And like sir rightly said, 14, let 14 become 140, 200, thousands and thousands and thousands of showroom. Ladies and gentlemen, Manappuram Riti Jewellers, JP Nagar showroom, the 14th grand showroom inaugural ceremony right here. Thank you.
Hi, good evening. I'm Harikrishnan, AGM Manappuram Jewelers. I wish, first of all, a happy Ugadi to all people of Karnataka on this gracious occasion of our 14th jewelry showroom at JP Nagar here. We welcome you all with the exciting offers which we have. And I wish again all people who have come here a happy Ugadi. Thank you.
Thank you all for participating in our inauguration ceremony. This is our 14th showroom in JP Nagar 8th phase. So we have a lot of offers. So all of you request you to grab this opportunity. So thank you again for coming this event, mega event. The offers are running for today and tomorrow. So again, thank you, thank you all.
ನಮಸ್ತೆ ಜೆಪಿ ನಗರ. ಇವತ್ತು ಅಂದರೆ ಮಾರ್ಚ್ 30ನೇ ತಾರೀಕು ಮಣಪ್ಪುರಂ ರಿತಿ ಜ್ಯುವೆಲ್ರಿಯ 14ನೇ ಶಾಖೆ ಇಂದು ಜೆಪಿ ನಗರಲ್ಲಿ ಪ್ರಾರಂಭಗೊಂಡಿದೆ. ಒಂದು ಪ್ರಾರಂಭಗೊಂಡು ಒಂದು ಯಶಸ್ವಿಗೊಳಿಸಿದ ಜನತೆ, ಜೆಪಿ ನಗರ ಜನತೆ ಮತ್ತು ಬೆಂಗಳೂರಿನ ಜನತೆ, ಆ ಮಣಪ್ಪುರಂ ರಿತಿ ಜ್ಯುವೆಲ್ರಿ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ಎಲ್ಲರಿಗೂ, ಕರ್ನಾಟಕದ ಎಲ್ಲರಿಗೂ ಸಹ ಯುಗಾದಿ ಹಬ್ಬದ ಶುಭಾಶಯಗಳು. ಮತ್ತು ಒಂದು ಈ ಜೆಪಿ ನಗರ ಒಂದು ಪ್ರಾರಂಭ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಂಥ ಎಸ್ಪೆಷಲಿ ಜೆಪಿ ನಗರದ ಜನತೆಗೆ ನಾವು ಮಣಪ್ಪುರಂ ರಿತಿ ಜ್ಯುವೆಲ್ರಿ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಅದೇ ರೀತಿ ಈ ದಿನ ಇವತ್ತು ಮತ್ತು ನಾಳೆ ಒಂದು ಅದ್ಭುತವಾದ ಕೊಡುಗೆಗಳಿವೆ. ಅಂದರೆ ಬಂಗಾರ ಗೋಲ್ಡ್ ತೊಗೊಂಡ್ರೆ ನಿಮಗೆ 50% ಬೆಳ್ಳಿ ನಾಣ್ಯ ಉಚಿತ ಇದೆ. ಅದೇ ರೀತಿ ಡೈಮಂಡ್ ತೊಗೊಂಡ್ರೆ 1 ಲಕ್ಷ ಅಬೋವ್ ತೊಗೊಂಡ್ರೆ ನಿಮಗೆ 1 ಗ್ರಾಮ್ ಗೋಲ್ಡ್ ಕಾಯಿನ್ ಸಿಗುತ್ತೆ. ಮತ್ತು chance to win lucky draw ಮೂಲಕ ಒಂದು ಗೆಲ್ಲಂತಹ ಅವಕಾಶ ಸಹ ನಿಮಗೆ ಸಿಗುತ್ತದೆ. ಮತ್ತು ಭಾಗವಹಿಸಿ. ಮತ್ತು ಇವತ್ತು ಮತ್ತು ನಾಳೆ 30 ಮತ್ತು 31ನೇ ತಾರೀಕು, ಮಾರ್ಚ್ 31ನೇ ತಾರೀಕು ಈ ಒಂದು ಕೊಡುಗೆಗಳು ಲಾಸ್ಟ್ ಇರುತ್ತೆ. ಎಲ್ಲರೂ ಒಂದು ಅವಕಾಶ ಸದುಪಯೋಗ ಪಡ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ನಂದಕುಮಾರ್ ಅವರು, ನಂದಕುಮಾರ್ ದಂಪತಿಗಳು ಇದಕ್ಕೆ ಮುಂಚೆ ಪರಿಚಯ ಆಗಿತ್ತು. ಮುಂಚೆ ನೆಲಮಂಗಲ ಸ್ಟೋರ್ ಕೂಡ ಲಾಂಚ್ ಮಾಡಿದ್ದಾರೆ. ಸೊ ಈ ಸ್ನೇಹ ಹಾಗೆ ಮುಂದುವರೆದಿದೆ. ವಿಶೇಷವಾದ ದಿನ ಯುಗಾದಿ, ನಮ್ಮೆಲ್ಲರಿಗೂ, ನಮ್ಮ ನಾಡಿಗೆ ತುಂಬಾ ವಿಶೇಷವಾದ ಹಬ್ಬ ಯುಗಾದಿ. ಇಂಥ ದಿನ ಇಲ್ಲಿ ಸ್ಟೋರ್ ಲಾಂಚ್ ಆಗ್ತದೆ, ಬರಬೇಕು ಅಂತ. ಅಂಡ್ ಹಬ್ಬದ ದಿವಸ ಇವಾಗ ಜೊತೆ ಮಗನ ಜೊತೆ ಮೊದಲನೇ ಹಬ್ಬ ನಮಗೆ. ಸೊ ಹಬ್ಬ ಮಾಡ್ಕೊಂಡು.
ತುಂಬಾ ಖುಷಿ ಆಗುತ್ತೆ because collection ನೋಡ್ತಾ ಇದ್ದೀನಿ. They have everything. ಅಂದ್ರೆ ಎಲ್ಲ ಒಂದು ಕ್ಯಾಟಗರೀಸ್ಗೂ ಕೇಟರ್ ಮಾಡುವಂತ ಜ್ಯುವೆಲ್ರಿ ಇದೆ ಅಂತ ಅನಿಸ್ತದೆ. ತುಂಬಾ ಜನ ವೆಯ್ಟ್ ಕಡಿಮೆ ಇರೋದು, ಅಂದ್ರೆ ವೆಯ್ಟ್ಲೆಸ್ ಜ್ಯುವೆಲ್ರಿ ನೋಡ್ತಾರೆ ಅಥವಾ ಒಂದು ಪ್ರಾಪರ್ ಸಾಲಿಡ್ ಜ್ಯುವೆಲ್ರಿ ನೋಡ್ತಾರೆ. ಸೊ ಎಲ್ಲ ಏನು ಕಸ್ಟಮರ್ಸ್ಗೂ ಕೇಟರ್ ಮಾಡುವಂತ ಕಲೆಕ್ಷನ್ಸ್ ಇದೆ ಅಂತ ಅನಿಸ್ತಾ ಇದೆ. ಅಂಡ್ ವೆರಿ ನೈಸ್. ನಾ ಇಲ್ಲಿಂದ ಡೈಮಂಡ್ ಕಲೆಕ್ಷನ್ ನೋಡ್ತಾ ಇದ್ದೆ. ಅಂಡ್ ಸಿ ಎಷ್ಟಿದು? 1.5. Such beautiful, such beautiful work ಇದು. ತುಂಬಾನೇ ಚೆನ್ನಾಗಿದೆ. And it's very nice.
Jai Kannada ಮಾತೆ.
Hello, Vasishtha Sinha sir, Mr. Nandakumar sir and Sushma ma'am to please join us. Manappuram Riti Jewelers. This is our honor and pleasure in having them here on this occasion. What an auspicious occasion on the day of Yugadi. We
ಎಲ್ಲರೂ ಒಂದು ತೊಳ್ಳೋ ಗಾಡಿಯಿಂದ ಹಿಡ್ದು ಕೋಟ್ಯಾಧಿಪತಿವರೆಗೂ ಮನೇಲಿ ಇರುವಂಥ ಲಕ್ಷ್ಮಿ ನಮ್ಮ ಅಕ್ಕ ತಂಗಿದಿರು, ತಾಯಂದಿರು, ಅವ್ರು ಆವಾಗ ಆವಾಗ ಸೇವಿಂಗ್ಸ್ ಮಾಡಿ ಒಡವೆ ತಗೊಂಡಿರೋದು ಎಷ್ಟೋ ಟೈಮ್ನಲ್ಲಿ ಒಳ್ಳೇದಾಗಿದೆ. ಅದರಿಂದ ಯಾರಿದ್ದೀರಾ ಎಲ್ಲರೂ ಚಿನ್ನ ಯಾರ್ಯಾರು ಇಟ್ಕೊಂಡಿದ್ದಾರೆ ಅವರಂತೂ ಇವಾಗ ಬಂಪರ್, ಯಾಕಂದ್ರೆ ಒಳ್ಳೆ ರೇಟು ರೈಸ್ ಆಗಿದೆ, ರೇಟ್ ಇನ್ಕ್ರೀಸ್ ಆಗಿದೆ. ಎಲ್ಲರಿಗೂ ಒಳ್ಳೇದಾಗಲಿ, ಚೆನ್ನಾಗಿ ವ್ಯಾಪಾರ ಆಗಲಿ. ಭಾಳ ಹತ್ತಿರದಲ್ಲೇ ಸಾರ್ವಜನಿಕರಿಗೆ ಅನುಕೂಲವಾಗಂಥ ಗೋಲ್ಡ್ ಶಾಪನ್ನು ಓಪನ್ ಮಾಡಿದ್ದಾರೆ. ಯಾಕೆಂದರೆ ಸಿಟಿ ಕಡೆ ಟ್ರಾಫಿಕ್ ಹೋಗೋದು ತಪ್ಪತ್ತೆ ಮತ್ತು ಚೆನ್ನಾಗಿ ವ್ಯಾಪಾರ ಆಗಲಿ, ಯಶಸ್ವಾಗಲಿ, ಒಳ್ಳೇದಾಗಲಿ.
Thank you so much, ma'am. Thank you so much, sir. Legacy as well. That's why.
Happiness, joy, and life to each. Thank you so much. I request Shivra. Thank you. The legacy is that one.
ಸೇರಿರುವಂತ JP ನಗರದ ಎಲ್ಲ ನಮ್ಮ ಕುಟುಂಬದವರಿಗೆ ಹಾರ್ದಿಕ ಶುಭಾಶಯಗಳು. ಮತ್ತು ನಮ್ಮ ಈ ಉದ್ಘಾಟನೆಗೆ VP Nandakumar sir ಮತ್ತು ಸುಷ್ಮಾ ಮೇಡಮ್ ಬಂದು ತುಂಬಾ ಅದ್ದೂರಿಯಾಗಿ ಇನಾಗ್ರೇಷನ್ ಅನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳು. ಹಾಗೂ ನನ್ನ ಸಿಬ್ಬಂದಿ ವರ್ಗ ಹಾಗಾಗಿ ಅವರಿಗೂ ಕೂಡ ನನ್ನ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. Thank you.